Hi hello welcome back to our channel. ನಾನು ನಿಮ್ಮ Sharu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇವತ್ತಿನೆಲ್ಲ ಇವಾಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಮಧ್ಯಾಹ್ನ ಹನ್ನೆರಡುವರೆ ಆಗಿದೆ. ಸೊ ಹಾಗಾಗಿ ಇವತ್ತಿನೆಲ್ಲ ನಿಮಗೆ ಏನಾದರೂ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಹೊಸ್ದಾಗಿ ನನ್ನ ಚಾನಲ್ನ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೆ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಬೇಕು, ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ರೆಸಿಪಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಇದು ಹೊಸ ರೆಸಿಪಿ ಅಲ್ಲ, ನೀವು ಆಲ್ರೆಡಿ ಮಾಡಿರ್ತೀರ ಮೀನಿನ ಸಾಂಬಾರು. ಇವತ್ತು ಅಂದರೆ ಆಲ್ರೆಡಿ ಪ್ಲಾನ್ ಇತ್ತು ನಮಗೆ ನಾನ್ ವೆಜ್ ಮಾಡಬೇಕು ಮನೆಯಲ್ಲಿ ಅಂತ. ಸೊ ಹಾಗಾಗಿ ಫಿಶ್ ತಂದಿದ್ದರು. ಅದಕ್ಕೆ ನಾನು ಮಸಾಲೆ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ನಿಮಗೂ ಕೂಡ ತೋರಿಸ್ತೀನಿ, ಬನ್ನಿ ನೋಡ್ಕೊಂಬಂದ್ಬಿಡೋಣ ಮಸಾಲೆ. ಇವಾಗ ಇದರಲ್ಲಿ ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಹುಣಸೆಹಣ್ಣು, ಶುಂಠಿ ಹಾಕಿ ವಾಶ್ ಮಾಡಿಕೊಂಡು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡೆ. ಇವಾಗ ಇದರಲ್ಲಿ ತೆಂಗಿನಕಾಯಿ ತುರಿ, ಹಾಗೆ ಈರುಳ್ಳಿ, ಬೆಳ್ಳುಳ್ಳಿ ಎರಡೂ ಇದೆ. ಇವಾಗ ಇದನ್ನು ಹಾಕಿಬಿಟ್ಟು ಚೆನ್ನಾಗಿ ರುಬ್ಕೊಂಬಂದುಬಿಡೋಣ, ಆಯಿತಾ. ಇವಾಗ ಇದಕ್ಕೆ ನಾನು ಅಚ್ಚ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ, ಚಿಲ್ಲಿ ಪೌಡ್ರ್ ಹಾಕ್ಕೊಂಡಿದ್ದೀನಿ, ಹಾಗೆ ಸಾಂಬಾರು ಪೌಡ್ರ್ ಹಾಕ್ಕೊಂಡು ಇಷ್ಟು ಫೈನಾಗಿ ಪೇಸ್ಟ್ ಮಾಡ್ಕೊಂಡು ಬಂದುಬಿಟ್ಟಿದ್ದೀನಿ. ಇವಾಗ ಇದಕ್ಕೆ ನಾನು ಒಗ್ಗರಣೆಗೆ ಆಲ್ರೆಡಿ ಗ್ಯಾಸ್ ಹಚ್ಬಿಟ್ಟು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಯಲ್ಲಿ ಸ್ವಲ್ಪ ಬಿಸಿ ಆದಮೇಲೆ ಎಷ್ಟು ಬೇಕೋ ಅಷ್ಟು ಒಗ್ಗರಣೆಗೆ ಎಣ್ಣೆ ಹಾಕ್ಕೊಳ್ಳಿ, ಆಯಿತಾ. ಎಣ್ಣೆ ಹಾಕ್ಕೊಂಡಾದಮೇಲೆ ಅದು ಸ್ವಲ್ಪ ಬಿಸಿ ಆದಮೇಲೆ ನಾನು ಸಾಸಿವೆ ಗೀಸಿವೆ ಕರಿಬೇವು ಏನೂ ಹಾಕ್ತಾಯಿಲ್ಲ ಫ್ರೆಂಡ್ಸ್. ನಾವು ನಮ್ಮ ಕಡೆ ಯಾವ ರೀತಿ ಮಾಡ್ತೀನಿ ಅನ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ನೀವು ಒಂದು ಸಲ ನಾನು ಮಾಡೋ ರೀತಿಯಲ್ಲಿ ಒಮ್ಮೆ ಟ್ರೈ ಮಾಡಿ. ಇವಾಗ ಮಸಾಲೆ ರುಬ್ಕೊಂಡು ಬಂದ್ವಲ್ಲ, ಬರೀ ಎಣ್ಣೆಲಿ ಮಾತ್ರ ಹಾಕ್ಕೊಂಡಿದ್ದೀನಿ. ಮಸಾಲೆ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ರುಬ್ಬಬೇಕಾದ್ರೆ ಸ್ವಲ್ಪ ಹಾಕ್ಕೊಂಡಿದ್ದೆ, ಇವಾಗ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಅದನ್ನು ನೀರು ಎಷ್ಟು ಬೇಕೋ ಅಷ್ಟು ಹಾಕಿ ಅದು ಬೇಯಲಿ ಅಂತ ಇಟ್ಟು ಈ ಕಡೆ ಬಂದೆ. ಹಾಗೆ ನಾನು ಮಸಾಲೆ ರೆಡಿ ಮಾಡೋಷ್ಟರಲ್ಲಿ ಮೀನು ತಂದಿದ್ದರು, ನೋಡ್ಬೋದು ನೀವು. ಸುಮಾರು ದಿನ ಆಗಿತ್ತು ನಾ ಮಾತ್ರ ಫಿಶ್ ತಿಂದು. ನನಗೆ ಆ ಮನೆಯಲ್ಲಿ ಬಂದು ಮಟನ್ ತರ್ತೀನಿ ಅಂತ ಹೇಳಿದರು. ಮಟನ್ ಇಲ್ಲ ಚಿಕನ್ ತರ್ತೀನಿ ಅಂತ ಹೇಳಿ, ಚಿಕನ್ ಬೇಡ ಬಿಸಿಲು ಜಾಸ್ತಿ ಇದೆ ಅಂತ ಅಂದರು. ಸೊ ಹಾಗಾಗಿ ಮಟನ್ ತರ್ತೀನಿ ಅಂದರು. ಬೇಡ ನನಗೆ ಮೀನೇ ಬೇಕು ಅಂತ ಹೇಳಿಬಿಟ್ಟು ಮೀನು ತರಿಸ್ಕೊಂಡಿದ್ದೆ ನೋಡಿ. ಯಾವ ಮೀನು ತಂದರೂ ನಾನು ತಿನ್ನಲ್ಲ. ನನಗೆ ಫೇವ್ರೆಟ್ ಅಂದರೆ ಜಿಲೇಬಿ ಮೀನು. ಇದ್ರ ಹೆಸರು ಜಿಲೇಬಿ ಅಂತೀವಿ ನಾವು, ನಿಮ್ಮ ಕಡೆ ಏನಂತಾರೆ ಅಂತಲೇ ಹೇಳ್ಬೋದು. ನೋಡಿ, ಒಂದು ಮಾತ್ರ ದೊಡ್ಡ ಪೀಸ್ ಹಾಗೆ ಹಾಕ್ಸ್ಕೊಂಡು ಬಂದಿದ್ದಾರೆ. ನೋಡಿ, ನನ್ನ ಸೊಸೆ ಮುದ್ದು ಬಂದ್ಲು, ಮಾತಾಡ್ತಾ ಇದ್ವಿ. ಇವಾಗ ಬಂದೆ ಬಂದ್ಲು, ಹಂಗೆ ಅವಳ ಜೊತೆನೂ ಮಾತಾಡಿ ಕಳಿಸ್ದೆ. ನೋಡಿ, ಒಂದು ದೊಡ್ಡ ಪೀಸ್ ಹಾಗೆ ಫಿಶ್ ತಂದಿದ್ದರು. ಇದು ನಾನು ಮಾಡೋ ರೀತಿಲಿ ನೀವೇನಾದರೂ ಮಾಡಿದರೆ ಮೀನು ಸಾಂಬಾರು ತವಾ ಫ್ರೈ ವಾವ್ ಸಖತ್ತಾಗಿರುತ್ತೆ. ನೋಡಿ, ಇವಾಗ ಅವರು ಒಂದು ಸಲ ವಾಶ್ ಮಾಡಿಕೊಡ್ತಾರೆ, ಸರಿನಾ. ನಾವು ಇನ್ನೂ ಗಲೀಜಿರುತ್ತೆ ಅದರಲ್ಲಿ ಹೊಟ್ಟೆ ಒಳಗೆಲ್ಲ. ನೋಡಿ, ಇವಾಗ ನಾನು ಹೊರ್ಗಡೆನೇ ತೊಳ್ಕೊಬೇಕು ಫ್ರೆಂಡ್. ಬಚ್ಚಲ ತೊಳ್ಕೊಂಡ್ರೆ ಬಚ್ಚಲು ತುಂಬ ವಾಸನೆ ಬರುತ್ತೆ ಅಂತ ಬಾಗಿಲಲ್ಲಿ ಏನಾದರೂ ಪಾತ್ರೆ ಗೀತ್ರೆ ನಾನು ಇಲ್ಲೇ ತೊಳ್ಕೊಳ್ಳೋದು. ಸೊ ಹಾಗಾಗಿ ಇಲ್ಲೇ ತೊಳ್ಕೊತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ ನೋಡಿ. ಅದ್ರ ಒಳಗೆ ಕಪ್ಪು ಕಲರ್ ಇದೆ ಅಲ್ವಾ, ಅದು ಹೊಟ್ಟೆ ಒಳಗೆ ಅದೆಲ್ಲ ಹೋಗೋ ತನಕ ನಾವು ಚೆನ್ನಾಗಿ ತೊಳ್ಕೊಬೇಕು. ಇಲ್ಲಾಂದರೆ ಸ್ವಲ್ಪ ಅವರು ಹಾಗೆ ಮೇಲ್ಮೇಲೆ ತೊಳೆದು ಕಟ್ ಮಾಡಿ ಕೊಟ್ಬಿಡ್ತಾರೆ. ಮನೆ ತಂದ್ರೂ ಕೂಡ ನಾನು ಎರಡು ಮೂರು ಸಲ ವಾಶ್ ಮಾಡೇ ಮಾಡೋದು ಮೀನನ್ನ. ಸೊ ಹಾಗಾಗಿ ನೋಡಿ, ಆಲ್ರೆಡಿ ಆ ಬಟ್ಲಲ್ಲಿ ಹಾಕಿದ್ದೀನಲ್ವಾ, ಅದರಲ್ಲಿ ಎಷ್ಟು ಗಲೀಜಿದೆ ಅಂತ ನೋಡ್ಬೋದು ನೀವು. ಹೊಟ್ಟೆಲಿರೋದು ಆ ಬ್ಲಡ್ಡು ಅದೆಲ್ಲ ತೆಗಿಬೇಕು ನಾವು. ಚೆನ್ನಾಗಿ ನೀಟಾಗಿ ವಾಶ್ ಮಾಡಬೇಕು. ಒಂದು ಎರಡರಿಂದ ಮೂರು ಸಲ ವಾಶ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಒಂಥರ ಕಹಿ ಥರ ಬರುತ್ತೆ ಅದು. ಚೆಂಡಿರುತ್ತಲ್ವ ಮೀನಿನ ತಲೆ, ಸಾರಿ ಚೆಂಡು ತಲೆ ಇರುತ್ತಲ್ವ, ಆ ತಲೆಯಲ್ಲಿ ಒಂಥರ ಕಹಿ ಥರ ಬರುತ್ತೆ. ಸೊ ಹಾಗಾಗಿ ನೀಟಾಗಿ ವಾಶ್ ಮಾಡ್ಕೋತಾ ಇದ್ದೀನಿ. ಹಾಗೆ ನನ್ನ ಲಾಗ್ ಇನ್ಮೇಲೆ ಫ್ರೆಂಡ್ಸ್ ಎಂಟು ಗಂಟೆಗೆ ಬರ್ತಾ ಇತ್ತು. ಅದು ಯಾಕೋ ಏನು ಪ್ರಾಬ್ಲಮ್ ಆಗಿದೆಯೋ ಫೋನು ಗೊತ್ತಿಲ್ಲ, ಅದು ಅಪ್ಲೋಡ್ ಆಗೋಕ್ಕೆ ಲಾಗು ಸುಮಾರು ಒಂದೂವರೆ ತಾಸು ತಗೋತಾ ಇದೆ. ಅದಕ್ಕೆ ಇವಾಗ ಎಂಟು ಗಂಟೆಯಿಂದ ಹತ್ತು ಗಂಟೆ ಒಳಗೇ ಬಂದು ಬಡಿಯುತ್ತೆ ಲಾಗು ನಂದು. ಮತ್ತು ಯಾಕೆ ಲಾಗ್ ಅಪ್ಲೋಡ್ ಮಾಡ್ತಾ ಇಲ್ಲ ಅಂತ ಕೇಳ್ತಿದ್ದೀರಾ, ಸೊ ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಇವಾಗ ನೋಡಿ ಫಿಶ್ ಎಲ್ಲ ತೊಳ್ಕೊಂಬಂದುಬಿಟ್ಟೆ. ಇವಾಗ ಇದಕ್ಕೆ ಒಂದು ಕಡೆ ಸಾರು ಆವಾಗಲೇ ಒಗ್ಗರಣೆ ಮಾಡಿಟ್ಟಿದ್ನಲ್ವ, ಅದು ಆಲ್ರೆಡಿ ಕುದೀತಾ ಇತ್ತು. ಇವಾಗ ಮಸಾಲೆ ತೆಗ್ದಿದ್ನಲ್ವ, ಅದರಲ್ಲೇ ಸ್ವಲ್ಪ ಮಸಾಲೆನ ತೆಗ್ದಿಟ್ಟಿದ್ದೆ. ಅಂದರೆ ತವಾ ಫ್ರೈ ಮಾಡಿದರೆ ನಮ್ಮ ಮನೆಯವ್ರಿಗೆ ತುಂಬ ಫೇವ್ರೇಟ್ ಅದು. ಇದು ಸಾರು ಮಾಡಿರ್ತೀನಲ್ವ, ಸಾರಲ್ಲಿ ಹಾಕಿರೋ ಮೀನು ಒಂಚೂರು ತಿನ್ನಲ್ಲ ಅವರು, ಬರೀ ಸಾರು ಮಾತ್ರ ತಿನ್ಕೋತಾರೆ ಅಷ್ಟೇ. ತವಾ ಫ್ರೈ ಅಂದ್ಕೊಳ್ಳಿ, ಒಬ್ಬರೇ ಒಂದು ಕೆ ಜಿ ಮೀನು ತಿಂತಾರೆ, ಅಷ್ಟು ಚ ಇಷ್ಟ ಅವರಿಗೆ, ಫೇವ್ರೇಟ್ ಅದು ತವಾ ಫ್ರೈ. ಸೊ ಹಾಗಾಗಿ ಮಸಾಲೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ತೇಜ್ ಅವ್ರದ ಕಬಾಬ್ ಪೌಡ್ರ್ ಅಂದರೆ ಫ್ರೈ ಮಸಾಲೆ ಸಿಗುತ್ತಲ್ವ, ಯಾವುದಾದ್ರೂ ಬ್ರ್ಯಾಂಡ್ ತೊಗೊಳ್ಳಿ ನೀವು. ನಾನು ಸದ್ಯಕ್ಕೆ ತೇಜ್ ಅವ್ರು ತೊಗೊಂಡಿದ್ದೀನಿ ಅಷ್ಟೇ. ಸ್ವಲ್ಪ ಓಂಕಾಳು, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟೇ ಹಾಕಿಬಿಟ್ಟು ನಾನು ಯಾವುದು ಕಲ್ಲರು ಹಾಕಿಲ್ಲ, ಕಲ್ಲರ್ ಯಾವುದು ಯೂಸ್ ಮಾಡಿಲ್ಲ ನಾನು. ನೋಡ್ಬೋದು, ಮನೇಲಿ ರುಬ್ಬಿದ್ದೀನಲ್ವ ಮಸಾಲೆ, ನಿಮಗೆ ರುಬ್ಬಬೇಕಾದ್ರೆ ತೋರಿಸಿದ್ನಲ್ವ, ಅದೇ ಮಸಾಲೆ ನಾನು ಯೂಸ್ ಮಾಡ್ಕೊಂಡಿರೋದು. ಇವಾಗ ಅದನ್ನು ಮೀನಿಗೆ ನೀಟಾಗಿ ಹಚ್ಕೋಬೇಕು. ನೋಡಿ ನಾನು ತೋರಿಸ್ತಾ ಇದ್ದೀನಲ್ವ, ತವಾ ಫ್ರೈ ಮಾಡ್ತೀರಲ್ವ, ಯಾವಾಗಲೂ ಇದೇ ಥರ ಮಸಾಲೆ ಎಲ್ಲ ಒಳಗೆ ತುಂಬ ತುಂಬಿರಬೇಕು. ಆ ಥರ ಹಾಕ್ಕೊಂಡು ಎಲ್ಲ ಮೀನಿಗೂ ಅದೇ ಥರ ಮಾಡಿ ಇಟ್ಕೋತೀನಿ ನಾನು. ಒಂದು ಹತ್ತು ನಿಮಿಷನಾದರೂ ಇವಾಗ ಸಾರು ಇಟ್ಟಿದ್ದೀನಲ್ವ, ಅದು ಎಲ್ಲ ಕುದಿ ಸಾರು ಆಗೋವರೆಗೂ ಹಾಗೆ ಇಟ್ಟಿರ್ತೀನಿ ನಾನು. ಅಂದರೆ ಮ್ಯಾರಿನೇಟ್ ಮಾಡಿಬಿಟ್ಟು ಉಪ್ಪು ಖಾರ ಹುಳಿ ಎಲ್ಲ ಹಿಡ್ದಿರುತ್ತೆ ಇದರಲ್ಲೆಲ್ಲ. ಹುಣ್ಸೆಹಣ್ಣು ಆಲ್ರೆಡಿ ಹಾಕಿರ್ತೀನಿ, ಸೊ ಹಾಗಾಗಿ ಲಿಂಬೆಹಣ್ಣು ಹಾಕೋ ಅವಶ್ಯಕತೆ ಏನಿಲ್ಲ. ಅದಕ್ಕೆ ಎಲ್ಲ ಇದೇ ಥರ ಮಾಡಿ ಒಂದೇ ಸಲ ಮೀನು ಇಟ್ಬಿಡ್ತೀನಿ. ಒಂದು ಹತ್ತು ನಿಮಿಷನಾದರೂ ಚೆನ್ನಾಗಿ ನೆನೆಯುತ್ತೆ ಅಂತ ಅಷ್ಟೇ. ಅಷ್ಟರಲ್ಲಿ ಈ ಕಡೆ ಆಲ್ರೆಡಿ ಅನ್ನ ಕೂಗಿಸಿ ಅಲ್ಲೇ ಕುಕ್ಕರ್ ನೋಡ್ಬೋದು ನೀವು, ಅಲ್ಲೇ ಕುಕ್ಕರ್ ಇಟ್ಟಿದ್ದೀನಿ. ನಮ್ಮದಂತೂ ಸಿಕ್ಕಾಪಟ್ಟೆ ಚಿಕ್ಕದು ಅಡುಗೆ ಮನೆ, ಸೊ ಹಾಗಾಗಿ ಅಲ್ಲಿನ ಸಾಮಾನು ಅಲ್ಲೇ ಕಾಣ್ತಾ ಇರುತ್ತೆ ನಿಮಗೆ. ಹಾಗೆ ಒಬ್ಬರು ಮಾತ್ರ ನಿಂತ್ಕೊಂಡು ಕೆಲ ಅಡುಗೆ ಮಾಡಬೇಕು ಫ್ರೆಂಡ್ಸ್, ಅಷ್ಟು ಚಿಕ್ಕ ಅಡುಗೆ ಮನೆ ನಮ್ಮದು. ಅದಕ್ಕೆ ನೋಡಿ ಇವಾಗೆಲ್ಲ ಮಾಡಿಟ್ಟಿದ್ದೀನಿ. ಇದು ಸಾಂಬಾರಿಗೆ ಇವಾಗ ಇಷ್ಟೇ. ಇವಾಗ ಇದು ಒಂದೆರಡು ತಲೆ ಬಂದಿತ್ತು, ಅದರಲ್ಲಿ ಸ್ವಲ್ಪ ಹಿಂದೆ ಬಾಲ ಇರುತ್ತಲ್ವ ಅಷ್ಟು ಮಾತ್ರ ಹಾಕಿ ನಾನು ಮೀನು ಸಾರಲ್ಲಿ ಹಾಕೋ ಯೂಸ್ ಮಾಡ್ಕೊಳ್ಳೋದು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ ಉಪ್ಪಿನ ಸ್ವಲ್ಪ ಸಪ್ಪೆ ಥರ ಅನಿಸುತ್ತಲ್ವ ಮೀನು ಅಂತ ಹೇಳ್ತಾರಲ್ವ, ಈ ಥರ ಮಾಡಿಕೊಂಡ್ರೆ ಸಪ್ಪೆ ಅನ್ ಸಪ್ಪೆ ಏನು ಅನಿಸಲ್ಲ.
ನೋಡಿ, ಈ ಥರ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೈಯಲ್ಲೇ ಮಾಡ್ಕೋಬೋದು, ನಾನು ಕೈಯಲ್ಲೇ ಮಾಡ್ಕೋತಾ ಇಲ್ಲ, ಅದನ್ನೇ ಹಾಗೆ ಕೆಳಗೆ ಮೇಲೆ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಅದನ್ನು ಮಾಡಿ ಇಟ್ಬಿಟ್ರೆ ಸಾಕು, ಅದು ಚೆನ್ನಾಗಿ ಉಪ್ಪೆಲ್ಲ ಹಿಡ್ದಿರುತ್ತೆ. ಅದೊಂದು ಎರಡು ಮೂರು ನಿಮಿಷ ಅಂದ್ಕೊಳ್ಳಿ. ಅದನ್ನು ಕೂಡ ತೆಗ್ದಿಟ್ಬಿಟ್ರೆ ಈ ಕಡೆ ಸಾರು ಕೂಡ ಆಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಕುದೀತಿದೆ ಅಂತ ನೋಡ್ಬೋದು ನೀವು. ಚೆನ್ನಾಗೆ ಕುದಿ ಬಂದಿತ್ತು, ಎಣ್ಣೆ ಎಲ್ಲ ಚೆನ್ನಾಗಿ ಬಿಟ್ಕೊಂಡಿತ್ತು, ಚೆನ್ನಾಗೆ ಬೆನ್ ಇವಾಗ ಇದಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಇದು ಮೀನು, ಉಪ್ಪು ಮತ್ತು ಎಣ್ಣೆ ಹಾಕಿಬಿಟ್ಟು ಇಟ್ಟಿದ್ವಲ್ಲ, ಇವಾಗ ಅದೇ ಮೀನು ಒಂದೊಂದೇ ಆಗಿ ಹಾಕ್ಕೊಳ್ಳಿ ಅಷ್ಟೇ. ಮೀನು ಮಾತ್ರ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಫ್ರೆಂಡ್ಸ್. ನಾವಂತೂ ವಾರ ಎಷ್ಟು ತಿಂಗಳಲ್ಲಂತೂ ಒಂದು ಎರಡು ಮೂರು ಸಲ ತಿಂತಾ ಇರ್ನೇ ಇರ್ತಿದ್ವಿ. ಬಟ್ ಈ ಸಲ ಯಾಕೋ ತುಂಬಾ ಗ್ಯಾಪ್ ಆಗೋಯಿತು. ಮನೇಲಿ ಮೀನೇ ತಂದಿರಲಿಲ್ಲ. ಏನೋ ನನಗೋಸ್ಕರ ನಾನು ಫೋರ್ಸ್ ಮಾಡಿದೆ ಅಂತ ಇವತ್ತು ತಂದರು ಅಷ್ಟೇ, ಇನ್ನೇನಿಲ್ಲ. ಇಲ್ಲಾಂದರೆ ಮಟನ್ನೇ ತರ್ತಾಯಿದ್ರು, ಬೇಡ ಮಟನು ಅಂತ ಅಂದ್ಬಿಟ್ಟು ನಾನು ಮೀನು ತರಿಸ್ದೆ. ನೋಡಿ ಇವಾಗ ಒಂದೊಂದೇ ಹಾಕೋತಾ ಇದ್ದೀನಲ್ವ, ಅದು ಚೆನ್ನಾಗಿ ಬೇಯಬೇಕು. ಏನು ಒಂದು ಕುದಿ ಬಂದರೆ ಸಾಕು, ಚೆನ್ನಾಗಿ ಅದೇನು ಅಷ್ಟೊಂದು ಕುದಿಬೇಕಂತೇನಿಲ್ಲ. ಮೀನು ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ಸ್ವಲ್ಪ ಒಂದು ಕ್ಲೋ ಲಿಡ್ನ ಕ್ಲೋಸ್ ಮಾಡಿಬಿಟ್ರೆ ಸಾಕು. ಒಂದೆರಡು ನಿಮಿಷ ಬಿಟ್ಟರೆ ಮೀನು ಕೂಡ ಚೆನ್ನಾಗೇ ಬೆಂದಿರುತ್ತೆ. ಇವಾಗ ಇದಕ್ಕೆ ನಾವು ಓಂಕಾಳು ಅಂತೀವಲ್ಲ, ಓಂಕಾಳು ಹಾಕ್ಕೋಬೇಕು. ಸಖತ್ತು ಜೀರ್ಣ ಆಗುತ್ತೆ, ಹಾಗೆ ಚೆನ್ನಾಗಿರುತ್ತೆ ಓಂಕಾಳು ಹಾಕ್ಕೊಂಡ್ರಿಂದ. ಸ್ವಲ್ಪ ಕೈಯಲ್ಲಿ ಕ್ರ್ಯಾಶ್ ಮಾಡಿಬಿಟ್ಟು ಹಾಕ್ಕೊಂಡ್ರೆ ನಡೆಯುತ್ತೆ ಓಂಕಾಳು. ಹಾಗೆ ಇದಕ್ಕೆ ನಾನು ಆವಾಗಲೇ ಯಾವಾಗಲೂ ಒಂದು ಸಲ ತೋರಿಸಿದ್ದೆ, ಮಟನ್ ಸಾರು ಮಾಡಬೇಕಾದ್ರೆ ದೃಷ್ಟಿಯೆಲ್ಲ ಆಗಿರುತ್ತೆ, ಹೊರಗಡೆಯಿಂದ ತಂದಿರ್ತೀವಿ. ಮಟನ್ ಆಗಿರಲಿ, ಚಿಕನ್ ಆಗಿರಲಿ, ಫಿಶ್ ಆಗಿರಲಿ, ಯಾವಾಗಲೂ ನಾವು ದೃಷ್ಟಿ ತೆಗಿಬೇಕು ಅಂತ ಹೇಳಿರ್ತೀವಲ್ವ. ಸೊ ಹಾಗಾಗಿ ಆ ಪ್ರೊಸೆಸ್ ಕೂಡ ಇಲ್ಲೂ ಕೂಡ ಮಾಡಿದೆ ನಾನು. ಒಂದು ಚಾಕು ಇತ್ತು ಮಾಮೂಲಿ, ಒಂದು ಅದಕ್ಕೆ ಅಂತ ಒಂದು ಚಾಕು ಇಟ್ಬಿಟ್ಟಿದ್ದೀನಿ, ನೋಡ್ಬೋದು ನೀವು. ಅದು ದೃಷ್ಟಿ ತೆಗ್ದು ಸ್ವಲ್ಪ ಉಪ್ಪು ನೋಡ್ಕೊಳ್ಳಿ ನೀವು, ಉಪ್ಪು ಸರಿ ಇದೆ ಇಲ್ವೋ ಅಂತ. ಇವಾಗಲೇ ಟೇಸ್ಟ್ ಈ ಹಂತದಲ್ಲೇ ಟೇಸ್ಟ್ ಮಾಡಿ ನೋಡ್ಕೊಳ್ಳಿ. ಕಡಿಮೆ ಇದ್ದರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಇಲ್ಲ ಅಂದರೆ ಕರೆಕ್ಟ್ ಇದೆ ಅಂತ ಅನ್ಕೋತೀನಿ. ಅಂದರೆ ನಾವು ಸ್ವಲ್ಪ ಎಣ್ಣೆ ಉಪ್ಪೆಲ್ಲ ಹಾಕಿಟ್ಟಿರ್ತೀಯಲ್ವ, ಸೊ ಹಾಗಾಗಿ ಅದಕ್ಕೆ ಅದಕ್ಕೆ ಸರಿಯಾಗಾಗುತ್ತೆ. ಅದಕ್ಕೆ ನಂದೇನು ಉಪ್ಪೆಲ್ಲ ಕರೆಕ್ಟಾಗೇ ಇತ್ತು ಅಂತ ಏನು ಹಾಕ್ಕೊಳ್ಳಿಲ್ಲ. ಸುಮ್ಮನೆ ಇವಾಗ ಇದಾಯಿತು ಅಂತ ಅಂದ್ಕೊಂಡು ಇನ್ನೇನು ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಅದು ಮೀನೆಲ್ಲ ಹಾಕಿರ್ತೀವಲ್ವ, ಹಾಗೆ ಓಂಕಾಳೆಲ್ಲ ಹಾಕಿರ್ತೀವಿ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ರೆ ಮುಗ್ದೋಯ್ತು ಮೀನಿನ ಸಾರು. ಎಷ್ಟು ಸಿಂಪಲಾಗಿ ಮಾಡಿದ್ದೀನಿ ಅಂತ ನಿಮಗೆ ತೋರಿಸಿದ್ದೀನಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಏನಾದರೂ ಮಿಸ್ಟೇಕ್ ಮಾಡಿದರೆ ನನಗೆ ಹೇಳೋದು ಮಾತ್ರ ಮರಿಬೇಡಿ, ಆಯಿತಾ ನೀವು. ಹಾಗೆ ನೀವು ಯಾವ ರೀತಿ ಮೀನಿನ ಸಾರು ಮಾಡ್ತೀರಾ ಅಂತ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನೀವು ಯಾವ ರೀತಿ ಮಾಡ್ತೀರಾ ಅಂತ. ನಾವು ನಮ್ಮೂರ ಕಡೆ ನಾವು ಇದೇ ರೀತಿ ಮಾಡೋದಪ್ಪ. ಸೊ ಹಾಗಾಗಿ ನಾನು ಅದೇ ರೀತಿ ನಿಮಗೂ ಕೂಡ ತೋರಿಸಿದ್ದೀನಿ. ಡಿಫ್ರೆಂಟಾಗೇನು ಮಾಡಿಲ್ಲ, ಮಾಮೂಲಿ ಮಿಕ್ಸಿ ಹಾಕ್ಕೊಳ್ಳೋದು, ಕಾಯಿ ರುಬ್ಕೊಳ್ಳೋದು, ಬೆಳ್ಳುಳ್ಳಿ ಅಷ್ಟೇ. ಮಾಮೂಲಿ ಏನು ಮಸಾಲೆ ತೊಗೊಂಡಿರ್ತೀವೋ ಅದನ್ನು ಹಾಕೊಂಡ್ರೆ ಸಾಕು. ಬೇರೆ ಇನ್ನೊಬ್ಬರು ಬೇರೆ ಬೇರೆ ರೀತಿ ಮಾಡಿರ್ತಾರೆ, ಬಟ್ ನಾವು ಆ ರೀತಿ ಮಾಡಿರ್ತೀವಿ ಅಷ್ಟೇ, ಇನ್ನೇನಿಲ್ಲ. ಇವಾಗ ಈ ಕಡೆ ತವಾ ಫ್ರೈ ಮಾಡ್ಕೋಬೇಕಲ್ವ, ಸೊ ಹಾಗಾಗಿ ಅದು ಕೂಡ ಇಟ್ಟಿದ್ದು ಒಂದು ಹತ್ತು ನಿಮಿಷ ಆಗೋಯಿತು. ಅದಕ್ಕೆ ಒಂದು ಹಂಚಿಟ್ಟಿದ್ದೀನಿ, ನೋಡ್ಬೋದು ನೀವು. ಮಾಮೂಲಿ ಮನೇಲಿ ಒಂದಿತ್ತು ಅಂತ ಅದನ್ನೇ ಇಟ್ಟಿದ್ದೀನಿ.
ಇವಾಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ಳಿ. ತವಾ ಫ್ರೈ ಮಾಡಿದ್ರೆ ಅಷ್ಟೇನು ಎಣ್ಣೆ ಹೋಗಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ಒಂದು ಪ್ಲೇಟಲ್ಲೇ ಇಷ್ಟು ಎಣ್ಣೆ ಹಾಕಿ ಇಟ್ಕೋತಾ ಇದ್ದೀನಿ. ಅಂದರೆ ಮಾಮೂಲಿ ಇವಾಗ ಎಷ್ಟು ಕ ತವಾ ಫ್ರೈ ಮಾಡ್ತೀವಲ್ವ, ಫ್ರೈ ಮಾಡಿದಾಗ ಎಷ್ಟು ಎಣ್ಣೆ ಬೇಕೋ ಅಷ್ಟು ಯೂಸ್ ಮಾಡ್ಬೋ ಮಾಡ್ಕೋಬೋದು. ಮತ್ತೆ ಪದೇ ಪದೇ ಯಾರದ್ರಲ್ಲಿ ಇದು ಹಾಕ್ತಾರೆ, ಡಿಪ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಒಂದು ಪ್ಲೇಟಲ್ಲಿ ಹಾಕಿ ಆಲ್ರೆಡಿ ಇಟ್ಕೋತಾ ಇದ್ದೀನಿ. ಇದು ನೋಡಿ ಎಷ್ಟು ಚೆನ್ನಾಗಿ ಮ್ಯಾರಿನೇಟ್ ಮಾಡಿಟ್ಟಿರೋದು, ಚೆನ್ನಾಗಿ ಮಸಾಲೆ ಎಲ್ಲ ಹಿಡ್ದಿರುತ್ತೆ ಅದು. ಇವಾಗ ಹಂಚೆಲ್ಲ ಪೂರ್ತಿ ಚೆನ್ನಾಗಿ ಕಾದಿ ಎಷ್ಟು ಚೆನ್ನಾಗಿ ಹೊಗೆ ಬಿಟ್ಕೋತಾ ಐತೆ. ಇವಾಗ ಅದಕ್ಕೆ ಒಂದೊಂದೇ ಮೀನು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ನೋಡಿ, ಒಂದು ಮೀನು ಇಟ್ಟೆ ನಾನು, ಅದು ಹಂಚು ಮೀನೇ ದೊಡ್ಡದಾಯಿತು, ಹಂಚೆ ಸ್ವಲ್ಪ ಚಿಕ್ಕದಾಯಿತು. ಇವಾಗ ಅದಕ್ಕೇನು ಮಾಡೋಕ್ಕಾಗಲ್ಲ, ಅದರಲ್ಲಿ ನೀಟಾಗಿ ನಾನು ಫ್ರೈ ಮಾಡ್ಕೋಬೇಕು. ಮೇಲೆ ಇನ್ನೊಂದು ಸ್ವಲ್ಪ ಮಸಾಲೆ ಚೆನ್ನಾಗಿ ಕೋಟಿಂಗ್ ಮಾಡ್ಕೋತಾ ಇದ್ದೀನಿ. ಮಸಾಲೆ ಎಷ್ಟು ಚೆನ್ನಾಗಿ ಹಿಡ್ದಿರ್ತಾರೋ ನೋಡಿ, ಒಂದು ಕಡೆ ತಿರುವು ಹಾಕಿ ಮತ್ತು ಇನ್ನೊಂದು ಕಡೆ ಬೇಯಿಸ್ಕೊತಾ ಇದ್ದೀನಿ ತವಾ ಫ್ರೈ. ನೀವು ಯಾವ ರೀತಿ ತವಾ ಫ್ರೈ ಮಾಡ್ತೀರಾ ಅಂತ ಅದನ್ನು ಕೂಡ ನನಗೆ ಹೇಳಿ, ನಾನೇನಾದರೂ ಮಿಸ್ಟೇಕ್ ಮಾಡಿದ್ರೂ ಕೂಡ ಹೇಳಿ, ಆಯಿತಾ, ಅದಕ್ಕೇನಿಲ್ಲ. ಇವಾಗ ಮತ್ತೆ ಅದನ್ನೆಲ್ಲ ಅದಾಗೋಯ್ತು. ಅದಾಗಿಬಿಟ್ಟು ನಮ್ಮ ಮನೆಯವ್ರಿಗೆ ಆಲ್ರೆಡಿ ಹಾಕಿಕೊಟ್ಟೆ. ಅಷ್ಟರಲ್ಲಿ ಇದು ಚಿಕ್ಕ ಚಿಕ್ಕ ಪೀಸ್ ಇತ್ತಲ್ವ ಮಾಮೂಲಿ, ಅದನ್ನು ಮಾಡ್ಕೊಳ್ಳೋಣ ಅಂತ ಮತ್ತೆ ಇನ್ನೊಂದು ರೌಂಡ್ ಹಾಕ್ಕೋತಾ ಇದ್ದೀನಿ, ಒಂದು ನಾಲ್ಕು ಹಾಕ್ಕೋತಾ ಇದ್ದೀನಿ. ಇವಾಗ ನನಗಿವು ನಾನೊಂದು ಅಮ್ಮಮ್ಮ ಅಂದರೆ ಒಂದು ಮೂರು ಪೀಸ್ ತಿಂತೀನಿ ಅಷ್ಟೇ, ಇನ್ನೇನಿಲ್ಲ. ಮೂರು ಪೀಸಿಗೆ ಅಷ್ಟು ಆಸೆ ಪಡ್ತೀವಿ ನಾವು, ತಿಂದಿಲ್ಲ ತಿಂದಿಲ್ಲ ಅಂತ. ಇನ್ನೇನು ಒಂದು ರೌಂಡ್ ಮಾಡಿಕೊಂಡು ಆಲ್ರೆಡಿ ನಮ್ಮ ಮನೆಯವ್ರು ಆ ಕಡೆ ತಿಂತಾಯಿದ್ರು, ಅವ್ರಿಗೆ ಸರ್ವ್ ಮಾಡಿಕೊಟ್ಟಿದ್ದೀನಿ. ಅಷ್ಟರಲ್ಲೇ ನಮ್ಮ ಸೊಸೆ ಮುದ್ದು ಇದ್ದಾಳಲ್ವ, ಅವಳಿಗೂ ಕೂಡ ಒಂದು ತಿನ್ನಿಸ್ತಾ ಇದ್ದೀನಿ. ಅಂದರೆ ನೀಟಾಗಿ ಮುಳ್ಳು ಇದು ಇದರಲ್ಲಿ ಇದು ಈ ಮೀನು ಯಾಕೆ ಇಷ್ಟಪಡ್ತೀನಿ ಅಂತ ಅಂದರೆ ಅಷ್ಟೊಂದು ಮುಳ್ಳಿರಲ್ಲ. ಸೊ ಹಾಗಾಗಿ ಇಷ್ಟಪಟ್ಟು ತಿಂತೀನಿ ಮೀನು. ನೋಡಿ, ತವಾ ಫ್ರೈ ತೋರಿಸಿದ್ದೀನಿ, ಹಾಗೆ ಮೀನು ಸಾರು ಯಾವ ರೀತಿ ಮಾಡಿದ್ದೀನಿ ಅಂತಲೂ ಕೂಡ ನಿಮಗೆ ತಿಳಿಸಿದ್ದೀನಿ. ನಿಮಗೇನಾದರೂ ಇಷ್ಟ ಆಗಿದ್ದಲ್ಲಿ ಏನು ಮಾಡಬೇಕು ಹೇಳಿ, ಒಂದು ಲೈಕ್ ಮಾಡಬೇಕು. ಹಾಗೆ ನನ್ನ ಚಾನಲ್ಗೆ ಯಾರಾದರೂ ಹೊಸ್ದಾಗಿ ವಿಸಿಟ್ ಮಾಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಯಾರಾದರೂ ನಿಮ್ಮ ಫ್ಯಾಮಿಲಿ ಸರ್ಕಲಲ್ಲಿದ್ದರೆ ಅವರಿಗೂ ಕೂಡ ಶೇರ್ ಮಾಡಿ, ಇಷ್ಟು ಈಸಿಯಾಗಿ ಸಿಂಪಲ್ಲಾಗಿ ಅವರು ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ಲಾಗ್ನ ಇಲ್ಲೇ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ನೀವೊಂದು ಲೈಕ್ ಕೊಡೋದ್ರಿಂದ ನಮಗೆ ಎಷ್ಟೋ ಒಂದು ಹೊಸ ವೀಡಿಯೋಸು ಹಾಗೆ ರೆಸಿಪಿ ಮಾಡೋಕ್ಕೆ ಎಷ್ಟೋ ಒಂದು ಮೋಟಿವೇಶನ್ ಸಿಗುತ್ತೆ ಅಂತ ಹೇಳ್ತಾ ಮತ್ತು ನಾಳೆ ಹೊಸ ರೆಸಿಪಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.